ಇದು ನನಗನ್ಸುತ್ತೆ ಕವಂಚೂರು ಗ್ರಾಮ ಅರಣ್ಯ ಸಮಿತಿ 1999ರಲ್ಲಿ ಪ್ರಾರಂಭವಾಗಿರೋದು. ಅದಾದ ನಂತರ ಇದೇ ಮೊದಲ ಬಾರಿಗೆ ಇವರು ಸೌಲಭ್ಯವನ್ನು ಪಡ್ಕೊಳ್ತಾ ಇರೋದು ಸರ್. ಸೊ ಇದು ನಮ್ಮ ಪೀರಿಯಡ್ ಅಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ನಮಗೆ ಇದು ಸಂತೋಷಕರವಾದಂತ ವಿಷಯ. ಇಲ್ಲಿ ಒಟ್ಟು 320 ಕುಟುಂಬಗಳಿದ್ದು, ಈ ಬಾರಿ ಒಟ್ಟು 12,60,000 VDF ಫಂಡಿಗೆ, 12,60,000 VFDF ನಿಧಿಗೆ ಬಂದಿರುತ್ತೆ. ಇದರಲ್ಲಿ ನಾವು ಈ ಸಲ ಸಿಲಿಂಡರ್ಸು ಮತ್ತೆ ಸಿಂಟೆಕ್ಸ್ಗಳನ್ನು ಎಲ್ಲ ಫಲಾನುಭವಿಗಳಿಗೆ ನಾವು ಈ ಸಲ ನೀಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಇನ್ನು ಮುಂದೆ ಹೆಚ್ಚಿನ ಕಟಾವಣೆಗಳು ಬಂದ ನಂತರ ಹೆಚ್ಚೆಚ್ಚಾಗಿ ನಾವು ಸೌಲಭ್ಯಗಳನ್ನು, ಏನು ಅರಣ್ಯ ಪ್ರದೇಶದ ಮೇಲೆ ಒತ್ತಡ ಹೆಚ್ಚುತ್ತಾ ಇದೆ, ಅದನ್ನು ಕಡಿಮೆ ಮಾಡುವ ಸಲುವಾಗಿ ಅದಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನು ಇಲಾಖೆಯಿಂದ ಕೊಡಲಾಗುವುದು ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಹಾಗೆ ನಾವು ನೀವೆಲ್ಲರೂ ತಿಳಿದಿರೋ ಹಾಗೆ.
ಹೊಸಬ್ರು ಮಾದೇವ ಜಟ್ಯ ಹಿತ್ತಲಕೊಪ್ಪ.
ಗೌರವಿಸಬೇಕಂತ ತಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ.
ಪಾಲ್ಗೊಂಡಿದ್ದೀನಿ ನಾನು. ಅನೇಕ VFCಗಳು ಸಾಕಷ್ಟು ಅರಣ್ಯನ ನೆಡೋದ್ರ ಮುಖಾಂತರ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಹಣವನ್ನು ಇವತ್ತು ಸಂಪಾದನೆ ಮಾಡಿರ್ತಕ್ಕಂಥ ಅರಣ್ಯ ಸಮಿತಿಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ ನಾವು. ನನಗೆ ಭಾಳ ಹೆಮ್ಮೆ ಆಗತ್ತೆ. ಸರ್ಕಾರ ಇವತ್ತು ಅರಣ್ಯವನ್ನು ಯಾವ ರೀತಿ ಬೆಳೆಸಬೇಕು, ಮಾಡಬೇಕು ಅನ್ನೋ ವಿಚಾರದಲ್ಲಿ ಹಲವಾರು ರೀತಿಯ ಗಿಡಗಳನ್ನು ಹಚ್ಚೋದ್ರ ಮುಖಾಂತರ ಹಸಿರು ಕ್ರಾಂತಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ನಾವು. ಆಗ ನಾವು ಒಂದು ಮಾತನ್ನು ನಮ್ಮ ಎಲ್ಲ ಅರಣ್ಯ ಇಲಾಖೆಯ ಹೇಳಕ್ಕೆ ಬಯಸ್ತೀನಿ ನಾನು. ತಾವು ನಮ್ಮಿಂದ ಅರಣ್ಯ ಬೆಳೀತಾ ಇದೆ ಅನ್ನೋದನ್ನ ಗಿಡ ಹಚ್ತಾ ಇದ್ವಿ, ಸರ್ಕಾರಿ ಕೆಲಸವನ್ನು ನಾನು ಪ್ರಾಮಾಣಿಕ ಮಾಡ್ತಿದ್ವಿ ಅನ್ನೋಂಥ ಮಾತನ್ನು ತಾವು ಹೇಳ್ತಾ ಇದ್ರಿ. ಅದನ್ನು ನಾನು ಸ್ವಾಗತವನ್ನು ಮಾಡ್ತೀನಿ. ಆದರೆ ಅರಣ್ಯ ಇಷ್ಟೊಂದು ಚೆನ್ನಾಗಿರ್ಬೇಕಾದ್ರೆ, ಇಷ್ಟೊಂದು ಭದ್ರವಾಗಿ ಗಿಡ ಮರಗಳನ್ನ ನೋಡ್ತೀವಿ ಇದ್ವಿ ಅಂತಂದರೆ ಆ ಭಾಗದ ಎಲ್ಲ ಸಾರ್ವಜನಿಕರ ಸಹಕಾರ ಇರೋದ್ರಿಂದ ನಮ್ಮ ಇಲಾಖೆ ಕೂಡ ಚೆನ್ನಾಗಿದೆ ಅನ್ನೋ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ ನಾನು.
ಇದರಲ್ಲಿ ತಾವು ಇಲಾಖೆಯನ್ನು ಕೂಡ ನಾನು ಅಭಿನಂದಿಸ್ತೀನಿ. ನಾನು ಇವತ್ತು ಅರಣ್ಯ ಇಲಾಖೆಯ ಮುಖ್ಯಸ್ಥರು ಮತ್ತು ನಾವು ತಾವೆಲ್ಲರೂ ಕೂಡ ಯೋಚನೆಯನ್ನು ಮಾಡಿ ಇವತ್ತೇನು ಸಹಜವಾಗಿ ನಮ್ಮ ಪೂರ್ವಜರು ಬಂದಿರತಕ್ಕಂಥ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಹಚ್ಚುವಂಥ ಕಾರ್ಯಕ್ರಮವನ್ನು 1947ರಿಂದ ಪ್ರಾರಂಭ ಮಾಡಿರುವಂಥದ್ದನ್ನು ಇವತ್ತು ಇಡೀ ಗ್ರಾಮೀಣ ಭಾಗದಿಂದ ಹಿಡಿದು ನಗರ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಕೂಡ ಈ ಒಂದು ಕ್ರಾಂತಿಯನ್ನು ಮಾಡಿರುವಂತಹದ್ದು. ಇದ್ರ ಜೊತೆಯಲ್ಲಿ ಅರಣ್ಯ ಭೂಮಿಯನ್ನು ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದನ್ನು ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಇಲಾಖೆ ಅಧಿಕಾರಿಗಳು ಸರ್ಕಾರ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥದ್ದು. ಅವ್ರು ಇಲ್ಲೇನು ಎಷ್ಟು ದಿನ ಇಲ್ಲಿ ಅವಕಾಶ ಕೊಟ್ಟಿರ್ತಾರೋ, ನಂತರ ಮತ್ತಿನ್ನೇನು ಕೊಡ್ತಾರೋ ಹಾಗೆ ಅವರು ಬೇರೆ ಬೇರೆ ಕಡೆ ಸರ್ಕಾರ ಸೇವೆಯಲ್ಲಿ ಹೋಗುವಂಥದ್ದು. ಆದರೆ ಈ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಜವಾಬ್ದಾರಿ ಸರ್ಕಾರಿ ಭೂಮಿಯನ್ನು ಸರಿಯಾದ ರೀತಿಯಲ್ಲಿ ರಕ್ಷಣೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರೂ ಕೂಡ ಮೇಲೆ ಇರುವಂತಹದ್ದು ಆಗುತ್ತೆ. ಬದುಕಿಗೆ ತಾವೆಲ್ಲರೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಇರುವಾಗ ಪ್ರೈಮ್ ಮಿನಿಸ್ಟರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ರಾಜ್ಯದಲ್ಲಿ ಯಾರಿಗೆ ಒಂಚು ಭೂಮಿ ಇಲ್ವೋ ಅವ್ರ ಬದುಕಿಗಾಗಿ ಎಷ್ಟು ಜನ ಅತಿಕ್ರಮಣವನ್ನು ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ GPS ಅನ್ನು ಮಾಡೋದ್ರ ಅರಣ್ಯ ಸಮಿತಿಯನ್ನು ಮಾಡೋದ್ರ ಮುಖಾಂತರ ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೋ ಅವ್ರಿಗೆ GPS ಅನ್ನು ಮಾಡೋದ್ರ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಅನ್ನುವಂಥ ಕೇಂದ್ರ ಸರ್ಕಾರದ ಒಂದು ಸಂದೇಶ ಏನಿತ್ತು, ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ಬಹಳಷ್ಟು ಜನ GPS ಅನ್ನು ಮಾಡಿ ಅರ್ಜಿಯನ್ನು ಸಲ್ಲಿಸಿದ್ರಿ. ನೀವು ಅರ್ಜಿಯನ್ನು ಸಲ್ಲಿಸಿದ್ದು ಕೆಲವಷ್ಟು ರಿಜೆಕ್ಟ್ ಆಗಿರುವಂಥದ್ದು, ಇನ್ನೂ ವಿಚಾರಣೆ ಇರತಕ್ಕಂಥದ್ದು ಅಂತ ಕೂಡ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನಾವು ಅವ್ರದ್ದು ಒಂದೇನೆ GPS ಆಗಿರ್ತಕ್ಕಂಥ ಜಮೀನಲ್ಲಿ ನಾವು ಯಾರು ಕೂಡ ಇಲಾಖೆ ಯಾವುದೇ ರೀತಿಯ ತೊಂದರೆ ಕೊಡಲ್ಲ. ಅವ್ರು ಏನು ಕೃಷಿ ಮಾಡ್ತಾರೋ ಅವರಿಗೆ ಸಹಕಾರ ಇದ್ದೇ ಇರುತ್ತೆ. ಅದನ್ನು ಮಂಜೂರಿ ಮಾಡುವಂತಹದ್ದು ನಾನು ತಾವು ಕೊಟ್ಟಂಥ ಅವಕಾಶದಲ್ಲಿ ಮೊದಲನೇ ಶಾಸನಸಭೆಯಲ್ಲೂ ಕೂಡ ನಾನು ಪ್ರಸ್ತಾಪವನ್ನು ಮಾಡಿ ಈಗ ಯಾರು ಅತಿಕ್ರಮಣ ಮಾಡಿದಾರೋ GPS ಆಗಿದೆಯೋ ಅದು ಸಕ್ರಮ ಆಗಬೇಕು ಅನ್ನೋಂಥ ವಿಚಾರದಲ್ಲಿ ವಿಧಾನಸೌಧದಲ್ಲಿ ಪ್ರಸ್ತಾಪವನ್ನು ಮಾಡಿ ಅದು 3-4 ಬಾರಿ ಸಮಿತಿಯ ಸಭೆಗಳಾದ ನಂತರದಲ್ಲಿ ಹಿಂದಿನ ಅಧಿವೇಶನದಲ್ಲಿ ಅದನ್ನು 3 ತಲೆಮಾರಿದ್ದಂಥದ್ದನ್ನು 1 ತಲೆಮಾರಿಗೆ ತರಬೇಕು, ಯಾರು GPS ಅನ್ನು 3 ಎಕರೆವರೆಗೆ ಮಾಡಿದರೋ ಅದನ್ನು ಸಕ್ರಮ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಅಸೆಂಬ್ಲಿಯಿಂದ ಎಲ್ಲ ವಿರೋಧ ಪಕ್ಷಗಳು ಎಲ್ಲರೂ ಸೇರಿ ಒಕ್ಕೊರಲಿನಿಂದ ಅದನ್ನು ಕೇಂದ್ರ ಸರ್ಕಾರಕ್ಕೆ ಮಂಜೂರಿಗಾಗಿ ನಾವು ಕಳಿಸಿದ್ವಿ ನಾವು ಅದನ್ನು. ಆದರೆ ಕೇಂದ್ರ ಸರ್ಕಾರವು ಕೂಡ ಅಲ್ಲಿ ಪಾರ್ಲಿಮೆಂಟಲ್ಲೂ ಕೂಡ ನಮ್ಮ ಸಂಸದರು, ಈ ಮಲೆನಾಡು ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಕೂಡ ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತುವುದರ ಮುಖಾಂತರ ರಾಜ್ಯ ಸರ್ಕಾರದಿಂದ ಹೋಗಿರ್ತಕ್ಕಂಥ ಮನವಿ ಏನಿದೆಯೋ ಅದನ್ನು ಪುರಸ್ಕಾರ ಆ ಅತಿಕ್ರಮದಾರಿಗೆ ಒಂದು ಮಂಜೂರಿತಿಯನ್ನು ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಂಜೂರಿ ಕೊಡಬೇಕು ಅಂತ ವಿನಂತಿಯನ್ನು ಈ ಸಂದರ್ಭಕ್ಕೆ ಬಯಸ್ತೇನೆ ನಾನು. ಹೀಗೆ ನಾನು ಇಲಾಖೆಯವ್ರ ಕೂಡ ನಾನು ಹೇಳೋಕ್ಕೆ ಇಷ್ಟನೇ, ಇವತ್ತೇನು ನಿಮ್ಮ ಇಲಾಖೆ ಜೊತೆಗೆ ಸಾರ್ವಜನಿಕರು ಎಲ್ಲರೂ ಕೂಡ ಎಲ್ಲ ರೀತಿಯ ಸಹಕಾರ ನಿಮ್ಗೆ ಸಿಕ್ಕೇ ಸಿಗತ್ತೆ.
ಈಗಾಗಲೇ ಕೊಡ್ತಾನೆ ಇರುವಂಥದ್ದು ತಾವು ನೋಡ್ತಾ ಇದ್ದೀರಿ ನೀವು. ಆದರೆ ಸಣ್ಣ ಪುಟ್ಟದ್ದು ಏನಿದೆಯೋ ಅದು ಅಲ್ಲಲ್ಲೇ ಸರಿಪಡಿಸ್ಕೊಳ್ಳೋದ್ರ ಮುಖಾಂತರ ತಾವು ಬದುಕಿಗಾಗಿ, ಜೀವನಕ್ಕಾಗಿ ಏನಿದೆಯೋ ಅದು ಅಲ್ಪ ಸ್ವಲ್ಪ ಅತಿಕ್ರಮಣ ಮಾಡ್ಕೊಂಡಿದ್ದಾರೋ ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇಲ್ಲ. ಅದಾಗದ ರೀತಿಯಲ್ಲಿ ನೀವು ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಆದರೆ ಇನ್ನೊಂದಿದ್ರೆ ನಮ್ಮ ಕೆಲವೊಂದಿಷ್ಟು ಜನರು, ನಾನು ಹೇಳಿದೆ, ಅದನ್ನು ಹೇಳಲೇಬೇಕಾಗತ್ತೆ ನಾನು. ಸೊ ಅದು ಇವರೇನೋ ಅತಿಕ್ರಮಣ ಮಾಡ್ಕೊಂಡ್ರು, ಅದರಲ್ಲೇ ಫಾರೆಸ್ಟ್ ಒಂದು ಸ್ವಲ್ಪ ಮಾರುಮಳ ಇರುತ್ತೆ, ಇಲ್ಲ ಅಂತಲ್ಲ. ಯಾರೇನು ನಾವೇನು ಅಷ್ಟೇ ಅಳತೆ ಮಾಡಿ ನಾವು ಅತಿಕ್ರಮಣ GPS ಮಾಡಿರಲ್ಲ. ಅದು ಮಾಡಿರೋದನ್ನು ಇಲಾಖೆ ನೋಡಿರಲ್ಲ ಅದನ್ನು. ಆ ಕೆಲವೊಂದಿಷ್ಟು ಜನ ಸ್ವಾರ್ಥಿಗಳು ಹೋಗೋದು, ಚುಚ್ಕೊಡೋದು, ಅವು ಹಂಗೆ ಮಾಡಿದಾನೆ ಹಿಂಗೆ ಮಾಡಿದಾನ, ಅದು ಸ್ವಲ್ಪ ತೆರವು ಮಾಡಿಕೊಡಿ ಅನ್ನುವಂಥ ಸಣ್ಣತನ ಯಾರು ಕೂಡ ಮಾಡಬಾರ್ದು. ಒಂದು ತಾವು ತಿಳ್ಕೊಳ್ಬೇಕಾಗತ್ತೆ, ರೈತ ಏನಾದರೂ ಮಾಡಿದ್ದಿದ್ರೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಇವನು. ಅನ್ನದಾತ ಅಂತ ನಾವೇನು ಬಾಯಿ ತುಂಬ ಏನು ಹೇಳ್ತಾ ಇದೀವಿ ನಾವು, ಅಂತ ಅನ್ನದಾತ ಅಂತ ಭೂಮಿಯಲ್ಲಿ ಬೆಳೆಯನ್ನು ಬೆಳ್ತಕ್ಕಂಥ ರೈತರಿಗೆ ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ಮಾಡ್ಕೊಂಡಿದ್ರೆ.